ಹುನಗುಂದ ತಾಲೂಕಿನ ಅಮರಾವತಿ ಗ್ರಾಮ ಪಂಚಾಯತಿಗೆ ಗುರುವಾರ ಮುಂಜಾನೆ ಗ್ರಾಮಸ್ಥರಿಂದ ಬೀಗ ಜಡಿದು ಪ್ರತಿಭಟನೆ. ಹೌದು, ಇಲ್ಲಿನ ಪಿಡಿಒ ಮತ್ತು ಕಂಪ್ಯೂಟರ್ ಆಪರೇಟರ್ ವಿರುದ್ಧ ಜನಸಾಮಾನ್ಯರ ಜೊತೆ ಸರಿಯಾಗಿ ಸ್ಪಂದಿಸುವುದಿಲ್ಲ, ಸಮಯಕ್ಕೆ ಸರಿಯಾಗಿ ಬರುವುದಿಲ್ಲ ಮತ್ತು ಎನ್ಆರ್ಜಿ ಕಾಮಗಾರಿ ಹಣ ವಿತರಣೆ ಮಾಡದೇ ಇರುವುದನ್ನು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ನಂತರ ಸ್ಥಳಕ್ಕೆ ಆಗಮಿಸಿದ ಸಹಾಯಕ ನಿರ್ದೇಶಕ ಮಹಾಂತೇಶ ಚಲವಾದಿ ಪರಿಸ್ಥಿತಿ ತಿಳಿಗೊಳಿಸಲು ಪ್ರಯತ್ನಿಸಿದರು. ಸ್ಥಳಕ್ಕಾಗಮಿಸಿದ ತಾಲೂಕ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳ ದೇಶಪಾಂಡೆ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಜೊತೆ ದೂರವಾಣಿಯಲ್ಲಿ ಮಾತನಾಡಿ ಪರಿಸ್ಥಿತಿ ತಿಳಿಗೊಳಿಸಿದ ನಂತರ ಪಂಚಾಯತಿ ಬೀಗ ತೆಗೆದರು. ತಾಲೂಕಾ ಪಂಚಾಯತ ಮಾಜಿ ಅಧ್ಯಕ್ಷ ಅಮೀನಪ್ಪ ಸಂದಿಗವಾಡ, ಮಹಾಂತೇಶ ಚಿತ್ತವಾಡಗಿ, ಶರಣಪ್ಪ ಗೋಲಪ್ಪನವರ, ಮುರ್ತುಜಯ್ಯ ಕೊಪ್ಪರದಮಠ ಇನ್ನೂ ಅನೇಕರು ಭಾಗವಹಿಸಿದ್ದರು. ಸುದ್ದಿಗಳಿಗಾಗಿ ಮತ್ತು ಜಾಹೀರಾತಿಗಾಗಿ Honnadhwani Kannada news channel subscribe ಮತ್ತು ಲೈಕ್ ಮಾಡಿ ಪ್ರೋತ್ಸಾಹ ನೀಡಿ ಬೆಂಬಲಿಸಿ.
ಅಂದ್ರ ಅವ್ರು ಏ ನೀ ಮೇಟಿದಲ್ಲಿ ನಿನ್ ಮೇಟಿ ಕಿತ್ತು ಐತಿ ನೋಡನ್ನೋದು, ಇಂಥವೆಲ್ಲ ದುರ್ವರ್ತನೆ ಮಾತುಗಳದು.
ಎಸ್ ಮತ್ತೆ
ತಂದು ಕೊಟ್ಟಿರೋ ಕಟ್ಟಿ ಕಟ್ಟಿ ಭಾಳ ದಿವಸ ರೀ. ಇವರಿಗೆ ಹೇಳಿ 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 ರಗಡೆ ಆಯ್ತು. ಫೋನ್ ರೆಸ್ಪಾನ್ಸ್ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ಸಾಕಾಗಿ ಹೋಗೈತ್ರಿ ನಮ್ಗೆ. ನಿನ್ನೆ ಬಂದು ಮಾತಾಡಿ ಹೋಗಿನಿ. ಇದಕ್ಕಿಂತ ಹೆಚ್ಚಿನ ಏನು ಹೇಳ್ಬೇಕು?
ತಮ್ಮ ಹೆಸರೇನು ಸರ್?
ಮಂಜೆ ಚಿತ್ತೋಡಿ ಅಂತಂದು ಬರೀ ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ಬರೀ ಇದನ್ನ ಹೇಳೋದು. ಒಟ್ಟ ಅದು ಆಗುತ್ತಿದ್ರೆ ಆಗ್ತದೆ ಅಂತ ಹೇಳ್ಬೇಕು, ಆಗಲ್ಲಪ್ಪ ಅಂದ್ರೆ ಆಗಲ್ಲ ಅಂತ ಹೇಳ್ಬೇಕು. ಮುಂದೆ ನಮ್ಮ ಬಾ ದಾರಿ ಇರ್ತಾವೆ, ಎಲ್ಲಾರು ಹೋಗ್ತಿರ್ತೀವಿ, ನಾವು ಕೇಳ್ತಿರ್ತೀವಿ ಮತ್ತೆ ಆಫೀಸ್ ಅದನ್ನ.
ಬಂದರೆ ಒಟ್ಟು ಸಾರ್ವಜನಿಕರಿಗೆ ಸ್ಪಂದನೆ ಇಲ್ಲ ಟೋಟಲ್ ಆಗಿದೆ.
ಸ್ಪಂದನ ಸ್ಪಂದನೆ ಇಲ್ಲ ರೀ.
ಆ ಜಿ ಪಿ ಎಸ್ ಕತಿ ಹೇಳ್ಬಿಡ್ತಾರೆ, ಜಿ ಪಿ ಎಸ್ ಬರೋದಿಲ್ಲ ಓಣ್ಯಾಗ ಇವು ಆಗ್ಲಾರ್ದಾಗ್ಯಾವ್ರಿ. ಕೇಳಿರಪ್ಪ ಅಂದ್ರೆ ಅವಾಗ ಯಾಕೆ ಕಟ್ಟಿಸೊಂದಿಲ್ಲ ಅನ್ನೋದು.
ಅಲ್ರಿ, ಜಾಗ ಅಲ್ಲೇ ಐತೆ ಅವ್ರಿ. ಏ ಹೊರ ಕಟ್ಟಿಸ್ಕೋಬೇಕು ನೀನು, ಅಲ್ಲೇ ಕಟ್ಟಿಸ್ಕೊಂಡ್ರೆ ಏನ್ ಹೇಳ್ಬೇಕು?
ಅವ್ರ ಆರ್ಡರ್ ಕಾಪಿ ಕೊಟ್ಟಿದ್ದ ಡೇಟ್ ಅವ್ರಿಗೆ ಗೊತ್ತಿಲ್ಲ ಇದು.
ಜಾಗ ಎಲ್ಲಿ ಇರ್ತಾರೆ ಕಟ್ಟಿಸ್ಕೊಂತಾರ ಅವ್ರು.
ಹೋಲಿ ಅದು ಒಂದಲ್ಲ ಉಳ್ಕಿದ್ರ ಕಡಿದ್ರಿಗೆ ಹೆಂಗ್ ಬಿಲ್ ಮಾಡ್ಯಾರ? ಅದು ಕಾರಣಗಳು ಬೇಕಲ್ಲ. ಊರ್ನೊಳಗೆ ನೀರಿನ ಸಮಸ್ಯೆ ರೀ, ಒಂದೊಂದ್ ಏರಿಯಾದ ಒಟ್ಟ ನೀರ್ ಇರೋದಿಲ್ಲ.
ಅವ್ರು ಇಂಜಿನಿಯರ್ ಈಗ ಖರ್ಚಾಯ್ತು ಅವ್ರಿಗೆ ಕೊಡೋ ಅಂತಂದ್ರೆ ಇವ್ರು ಕೊಡಕ್ಕೆ ಇರಲಿ. ಏನು ಇವ್ರ ಮನೆಯಿಂದ ಕೊಡ್ತಾರೆ ಇವ್ರು ನಮಗೆ? ಇವ್ರು ಎಲ್ಲಿಂದ ಕೊಡ್ತಾರೆ? ಇವ್ರ ಮನೆಯಿಂದ ತಂದು ಕೊಡ್ತಾರೆ ಇವ್ರು ನಮಗೆ?
ಈಗ ಸಮಯಕ್ಕೆ ಸರಿಯಾಗಿ ಬರ್ತಾರೆ.
ಇಲ್ಲ, ಅದೆಲ್ಲ ಇಲ್ಲ.
ಅದು ಅಂತೂ ಕೇಳಬಾರ್ದು ಬಿಡ್ರಿ.
ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿ ನೋಡಿ.
ಹಾ, ಅಲ್ಲಿ ನೋಡ್ರಿ ಟೈಮಿಂಗ್ಸ್ ನೋಡ್ಬಿಡ್ರಿ, ಡಿಟೇಲ್ ಎಸ್ ಒಂದ್ ವರ್ಷದ ನೋಡ್ಬಿಡ್ರಿ.
ಮತ್ತೆ ಹೋಗೋದು ಮತ್ತೆ ಕರೆಕ್ಟ್ ಟೈಮ್ ಅದ.
ಯಾವಾಗ ಕೇಳಿದ್ರು ಮೀಟಿಂಗ್ ಐತೆ ಮೀಟಿಂಗ್ ಐತಿ. ನಾವು ಮೀಟಿಂಗ್ ಅಂದ್ಕನ ಅಲ್ಲಿ ಆಫೀಸ್ ಹೋಗಿ ಆಫೀಸ್ಗೆ ಅಲ್ಲಿ ಮೀಟಿಂಗ್ ಇಲ್ಲ, ಎಂತದೂ ಇಲ್ಲ. ನೆಪ ಮಾತ್ರ ಹೇಳಕ ಮೀಟಿಂಗ್ ಅನ್ನೋದು.
ಮುನ್ ಮುಂದೆ ನಿಮ್ಮ ನಿಲುವು ಏನ್ರಿ?
ನಮ್ಮ ನಿಲುವು ನಮ್ಮ ನ್ಯಾಯ ಸಿಗೋವರೆಗೆ ನಾವು ಉಗ್ರ ಹೋರಾಟ ಮಾಡ್ತೀವ್ರಿ
ಏನು P D O and transfer ಆಗ್ಬೇಕು. P D O computer operator transfer ಆಗ್ಬೇಕ್ರಿ, suspend ಆಗ್ಬೇಕು.
ಅಷ್ಟೇ ರೀ.
ಅಲ್ಲಿ ತನಕ ನಾವು ಎದ್ದಳಲ್ಲ.
ಇದು ಈ ಸಮಸ್ಯೆ ಎಷ್ಟು ವರ್ಷದಿಂದ ಐತ್ರಿ?
ಇದು ದೀಡ್ ವರ್ಷದಿಂದ ಐತ್ರಿ ಕಮ್ಮಿ ಅಂದ್ರೂ ಪೂರಾ.
ಯಾರಿಗೂ ಸ್ಪಂದನೆ ಇಲ್ಲ, ಆಡಳಿತ ಮಂಡಳಿ ಸ್ಪಂದನೆ ಇಲ್ಲ, ಒಂದು ಅಧ್ಯಕ್ಷರ ರಿಸ್ಪೆಕ್ಟ್ ಇಲ್ಲ, ಅವರ ಸಾರ್ವಜನಿಕ ರಿಸ್ಪೆಕ್ಟ್ ಇಲ್ಲ, ಮೆಂಬರ್ ಅಂದ್ರೆ ಗೊತ್ತಿಲ್ಲ, ಮೆಂಬರ್ ಏನು ಯೋಜನೆ ಅನ್ನೋದು ಇನ್ನೂ ತನ ಮೆಂಬರಿಗೆ ಗೊತ್ತಿಲ್ಲ. ಬೇಕಾದ್ರೆ ಒಬ್ರು ಮೆಂಬರ್ ಕರೆಸಿ ಕೇಳ್ರಿ, ನಮ್ಗೆ ಗೊತ್ತಿಲ್ಲ ಏನು ಸುದ್ದಿ ಅಂತಾರ. ಮನಿ ಯಾವ ಬಂದವ ಯಾರಿಗೆ ಅವ್ರಿಗೆ ಗೊತ್ತಿಲ್ಲ ಅಂತ ಮೆಂಬರ್ಗೆ. ಮತ್ತೆ ನಮ್ಮ ಸಾರ್ವಜನಿಕರಿಗೆ ಏನ್ ನಾವ್ ಎಲ್ಲಿ ಹೋಗಿ ಕೇಳ್ಬೇಕು ನಾವು?
ಮೇಲಾಧಿಕಾರಿಗಳ ಗಮನಕ್ಕೆ ತಂದಿರಿ?
ಎಲ್ಲ ತಂದಿವ್ರಿ.
ಅವರು ಆರ್ಕೆ ಉತ್ತರ ಕೊಡ್ತಾರೆ.
ನೋಡ್ತೀವಿ, ಹೇಳ್ತೇವೆ, ವಿಡಿಯೋ ಹೇಳ್ತೀವಿ. ಈಗಾರ ಅಂದ್ರೆ ಅವ್ರು ಯಾರನ್ನೇ ಏನಾರ ಮಾಡಿ ಸುದ್ದಿ ಮಾಡಿಸ್ತೀವಿ, ವಿಷಯ ಒಳಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಹೇಳಿದ್ರು ಸಾ ಇವ್ರೇನಿಲ್ಲ, ಸಾರ್ವಜನಿಕ ಸರಿಯಾಗಿ ಅನೌನ್ಸ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಎಲ್ಲ ಕ್ಲಿಯರೇ ಇರ್ತೈತೆ. ಬಂದವರಿಗೆ ಸರಿಯಾಗಿ ಸ್ಪಂದನ ಇಲ್ಲ ಅಂದ್ಕೊಂಡಾಗ ಈ ನಮ್ಮನೆ ಈಗ ಯಾರ ಸಿ ಎಮ್ ಇದು ಮನಿ ಕಟ್ಕೊಂಡಿರ್ತಾರ, ಅದ್ರದ್ದು ಎನ್ ಆರ್ ಜಿ ಕೆಲವೊಂದು
ಕೇಳ್ರಿ, ಮೆಂಬರ್ದು ಒಂದು ಸ್ಟೇಟ್ಮೆಂಟ್ ತಗೋರಿ. ಅವ್ರಿಗೆ ಏನ್ರ ಯಾವ ಮನಿವೇ ಗೊತ್ತಿಲ್ಲ ಅಂದ್ರಿ ಅವ್ರು ಕೇಳಿದ್ರಂದ್ರಿ. ಈಗ
ಮೆಂಬರ್
ಕೇಳಿದ್ವಿ ನಾವೀಗ.
ಈಗ ಮೆಂಬರ್ ವಿಚಾರ ಮಾಡಿದ್ವಿ ನಾವು.
ಮೆಂಬರ್ಗೆ ನಮ್ಗೆ ಏನು ಗೊತ್ತಾಗಲ್ಲ ಮರ ಎಲ್ಲ ಲೆಕ್ಕಕ್ಕೆ ಐತಿ ಪಂಚಾಯತಿ.
ನಮ್ಗೆ
ಕೇಳಿದ್ರಪ್ಪ ಅಂತ ನಮ್ಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಾರೆ ಅವ್ರು.
ಪಿ ಎಂ ಎ ವೈ ಮನಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರೊಳಗ ಸರ್ವೆ ಮಾಡಿ ಲಿಸ್ಟ್ ಇರುವಂತದ್ರಿ. ಅದ್ರ ಅದಕ್ಕ ಗ್ರಾಮ ಪಂಚಾಯತಿ ಏನಿರಲ್ಲ.
ಜಿ ಪಿ ಎಸ್ ಮಾಡೋದು ಐತಿ,
ಜಿ ಪಿ ಎಸ್ ಮಾಡಕ್ಕೆ ಇರೋ ಲಿಸ್ಟ್ ಫೈನಲ್ ಮಾಡಿ ಕೊಡುವಂತದ್ದು, ಫೈನಲ್ ಮಾಡಿ ಕೊಟ್ಟಿರುವಂತದ್ದು. ಯಾವ ಎಲಿಜಿಬಲ್ ಅದು ಮಾಡಿರುವಂತದ್ದು ಅಧ್ಯಕ್ಷ
ಫೋನ್ ಹಚ್ಚಿರಿ ನೀವು ಯಾವಾಗ
ಮೀಟಿಂಗ್ ಕರೆದಾಗ ಮೀಟಿಂಗ್ ಬರ್ದಾರಂತ ಮೆಂಬರ್ ನೀವು ಮಾತಾಡ್ತೀರ ಅಂದ್ರೆ ನಿಮ್ ಇಷ್ಟ.
ನೀವು ಅಧ್ಯಕ್ಷರೇ ಕೇಳಂತಿರಲ್ಲ, ಅಧ್ಯಕ್ಷ ಪ್ರತಿಯೊಂದು ಕೇಳಂದ್ರ ಅಧ್ಯಕ್ಷ ಅದೇ ಅಲ್ರಿ, ನಮ್ಮನ್ನು ಆಯ್ಕೆ ಮಾಡಿ
ಹೌದ್ರಿ, ಮತ್ತೆ ನಿಮ್ಮ ಕಮಿ- ಆಡಳಿತ ಮಂಡಳಿ ಅಧ್ಯಕ್ಷರು
ಇನ್ನೊಂದ್ರಿ ಮೇಡಮ್ ಅವರ
ಅಧ್ಯಕ್ಷರು
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳದಾರಲ್ಲ, ಅವ್ರು ಏನ್ ಹೇಳ್ತಾರಂದ್ರಿ ಮೇಡಮ್ ಅವ್ರ ಗರ್ಭವತಿ ಎಷ್ಟೈತೆ ನೋಡ್ರಿ ಅಂತಂದ್ರ ಲೆಟರ್ ಮೇಲೆ ಬರೆದು ಕೊಡ್ಬೇಕಂತ್ರಿ. ಲೀಗಲ್ ಲಿಖಿ ಬರ್ದು ಕೊಟ್ಟಾಗ ನಮ್ಗೆ ಏಟ್ ಐತೆ ಅಂತ ಹೇಳ್ತಾರಂತ್ರಿ.
ತಗೊಳತ್ತಿಲ್ಲ ಇವ್ರು. ಎಷ್ಟ್ ಮೀಟಿಂಗ್ ಬಂದ್ರೆ ಎಷ್ಟ್ ಸಹಿ ಮಾಡ್ಯಾರ
ನಾನು ನಮ್ಮ ಫೋನ್ ಅದಕ್ಕೆ ಬಿಟ್ಟಿನ್ರಿ ನಾನು.
ಮೇಡಮ್ ಅವ್ರು ಸಹಿ ಮಾಡ್ಲಿ ಬಿಡಿ, ನಿಮ್ ಕೆಲಸ.
ಅಧ್ಯಕ್ಷರ ಅಧ್ಯಕ್ಷ ಕೇಳ್ರಿ.
ಏನು ರೆಸ್ಪಾನ್ಸ್ ಮಾಡ್ಲಪ್ಪ, ಬಲ್ಕ ಬರೋದ್ ಬಿಟ್ಟಿನಿ ನಾನು.
ಸರ್, ಇನ್ನೊಂದ್ರಿ, ಈ ಜನರಲ್ ಮೀಟಿಂಗ್ ಒಳಗ ಚರ್ಚೆಗಳನ್ನ ಏನು ಅದನ್ನ ಕೊಡಲಾರ್ದನ, ಏನು ಚರ್ಚೆ ಮಾಡಿ ಜನರ ಮುಂದೆ ಕೊಡಲಾರ್ದ ಬರೇ ಹಾಜರಾತಿ ಅಷ್ಟ ಇಷ್ಟು ಕಳ್ಸ್ಯಾರಂತ್ರಿ ಮುಂದಕ್ಕೆ.
ಯಾರನ್ನ ಕಳ್ಸಿರಿ? ಯಾಕ್ರಿ ಅಧ್ಯಕ್ಷ ಮೀಟಿಂಗ್ ಹೆಂಗ್ ಮಾಡಿರಿ?
ಆನ್ಲೈನ್ದಾಗೆಲ್ಲ ಬರ್ತಾರೆ, ಆನ್ಲೈನ್ ಬರ್ಲಾರಿ.
ಕೇಳ್ರಿ. ಪ್ರತಿಯೊಂದು ಅರ್ಜಿ ಡಿಸ್ಕಷನ್ ಮಾಡೇನಿ ನಾನು ಮೀಟಿಂಗ್ ಒಳಗೆ. ಪ್ರತಿಯೊಂದು ಅರ್ಜಿ ಬರ್ದೇವ್ ನಾವು.
ಏನ್ ಹೇಳಕತ್ತಿ ಈಗ?
ಮತ್ ಮೀಟಿಂಗ್ ಅರ್ಜೆಂಟ್.
ಹಂಗ ಅವು ಹಂಗೇನು ಆಗೇ ಇಲ್ಲ, ಮತ್ತೆ ಚಲೋನ.
ಯಾಕೆ ವಿಷಯ ಏನು ಡಿಸ್ಕಷನ್ ಮಾಡೇ ಇಲ್ಲ?
ಹಂಗ ಹೆಂಗ ಹಾಕೋರಿ? ಕಮಿಟಿ ಅಲ್ಲಾರ ಹೆಂಗ ಮೀಟಿಂಗ್ ಪೂರಾ
ಕಮಿಟಿ
ಮೀಟಿಂಗ್ ಅಲ್ಲ, ಜನರಲ್ ಮೀಟಿಂಗ್ ಒಳಗೆ ನಡೆದಂತ ಚರ್ಚೆಗಳು ಬಸವ. ನಿಮ್ಮ ಕಮಿಟಿ ಅಲ್ಲ, ಬಾಡಿ ಮೀಟಿಂಗ್ ಅಲ್ಲ, ಜನರಲ್ ಮೀಟಿಂಗ್ ಒಳಗ ಯಾವುದೇ ಚರ್ಚೆಗೆ ಅನ್ನೋದು ಒಂದು ಸಬ್ಜೆಕ್ಟ್ ಅನ್ನ ತೋರ್ಸ್ಲಾರ್ದನ ಒನ್ಲಿ ಹಾಜರಾತಿ ಮೇಲೆ ಇದನ್ ಕಳ್ಸ್ಯಾರಂತ ಅವ್ರು.
ಹಂಗ ಬರಗಲ್ರಿ, ಎಲ್ಲರೂ ಒಪ್ಪಿಗೆ ತಗೊಂಡ ಕಳ್ಸಕ್ ಬರ್ತಾರ.
ಅಲ್ಲಿ ಈಗ ಕೊಟ್ಬಿಟ್ರಿ, ಅದೊಂದ್ ಜೆರಾಕ್ಸ್ ಹಚ್ಚಿ ಕೊಟ್ಬಿಡಮಲ್ಲ, ಅದು ಮಾಡ್ಬಿಡಮಲ್ಲ, ಅದ್ರ ಗೊತ್ತಾಗ್ಬಿಡುತ್ತೆ. ಪ್ರೂಫ್ ಇರ್ಲಾರ್ದ ಮಾತಾಡ. ಎಲ್ಲವೂ ದಾಖಲಾತಿ ನೀವು ಎಲ್ಲವೂ ತೆಗೆದು ಕೊಡ್ರಿ. ಹೇಳ್ರಿ, ಅದಕ್ಕೇನೈತಿ, ನೀವು ಸ್ಟೇಟ್ಮೆಂಟ್ ಕೊಡ್ರಿ. ನೀವು ಮಾಡಿಕೊಡ್ರಿ.
ನಾವು ಇಲ್ಲದೇನ್ ಹೇಳಿ
ನೀವು ನನ್ನ ಸ್ಟೇಟ್ಮೆಂಟ್ ನನ್ನ ಸ್ಟೇಟ್ಮೆಂಟ್ ತಗೋಬೇಕಾದ್ರೆ ನಾ ಹೇಳ್ತೀನಿ. ಇವ್ರು ಏನದ ನಿಮ್ ನಿಮ್ಗೆ ಹೇಳ್ತೀನಿ ನಾನು. ಇವ್ರ ಮುಂದೆ ಹೇಳ್ಬೇಕು ಅಂತೇನಿಲ್ಲ.
ಹೇಳ್ರಿ, ನಮ್ಗೆ ಏನ್ ಯಾವ್ದು ಅತಿಕ್ರಮಣ ಮಾಡಿವೆ, ಯಾವ್ದ್ರ ಬಿಲ್ ಕೊಡಂತ ಬಂದಿವೆ, ಯಾರ ಮನೆಯವ್ರ ನಮ್ಮ ಹೆಸರು ಮಾಡಂತ ಬಂದಿವೆ.
ಏ ನೀವು ದುಡಿದ್ರ ನಾವೇನ್ ನಮ್ಗೆ
ಕೇಳ್ರಿ.
ನಾ ದುಡ್ದು ನಿಮ್ಗೆ ಕೊಡ್ಬೇಕ್ರಿ.
ಕೇಳಿವೆ ನಾವ್ ಏನಾರ ಕೇಳಿವಿ.
ಸಾರ್ವಜನಿಕ ಕೆಲಸ ಮಾಡ್ರಿ.
ಸಾರ್ವಜನಿಕ ಕೆಲಸ ಮಾಡಿದಲ್ಲೇ ಐತ್ರಿ.
ಅದು ನಮ್ಮ ಹಕ್ಕು, ನಮ್ಮ ಅಧಿಕಾರ.
ಅಯ್ಯೋ.
ನಾನೇನ್ ಪ್ರೋಗ್ರೆಸ್ ಮಾಡೀನಿ, ನಾನು ಏನ್ ಮಾಡೀನಿ ಅನ್ನೋದು ನನ್ನ ಹತ್ರ ಐತ್ರಿ. ನೀವು ಮಾಡ್ತಿಲ್ಲ, ಕೊಡ್ತೀನಲ್ಲ ನಂದಕ್ಕೆ.
ತೋರ್ಸ್ರಿ ನೀವು.
ತೋರ್ಸ್ಕೊಡ್ರಿ.
ನಾ ಕೊಡ್ತೀನಿಲ್ಲ, ನಾ ಏನ್ ಕೊಡಂಗಿಲ್ಲ ಅಂತ ಹೇಳಿಲ್ಲ, ಕೊಡ್ತೀನಿ.
ನಮ್ಗೇನ್ ಬೇಕಾಗಿಲ್ಲ ತಗೋರಿ.
ಹಾಕ್ತೀನಿ, ನಾನು ಹಾಕ್ತೀನಿ, ಅದ್ರಾಗೇನಿಲ್ಲ. ಮಾಡ್ತೀವಿ ಅಂದ್ರೆ ಮರ್ಯಾದೆ ಬಿಟ್ಟು ನೌಕರಿ ಮಾಡಕ್ ಬಂದ್ ಬರೋದು ಸೀದಾ ನಾ ತೋರಿಸ್ತೀನಿ ಅವ್ರು ನಿಮಗ. ಏ ಟೇಬಲ್ ಬಡದು ಬಡದು ಹೆಣ್ಮಗಳು ಅನ್ನೋ ಇದು ಇಲ್ದೆ ಟೇಬಲ್ ಬಡದು ಗುದ್ದಿ ಕುಡಿದು ಬಂದು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನಮ್ಗೇನ್ ರಕ್ಷಣೆ ಐತೆ ಅಂತ ನಾವು ನೌಕರಿ ಮಾಡ್ಬೇಕ್ರಿ? ಇಲ್ಲಿ ಸಾರ್ವಜನಿಕರ ಜೊತೆ ಕುಡಿದು ಬಂದು ಒದಾಡು ಅಂತಾರೆ, ಯಾರು ಹೇಳ್ಬೇಕ್ರಿ? ಕುಡಿದು ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಾರ. ಏನ್ ಇವ್ರ ಮನೆ ಕೆಲ್ಸಕ್ಕೆ ಬಂದಿರ್ತೀವ? ಸರ್ಕಾರಿ ನೌಕರಿದಾರಕ್ಕೆ ಬಂದಿರ್ತೀವಿ, ಕೆಲಸ ಹೇಳಿ ಕಳ್ಸಿರ್ತೀವಿ, ಇದು ಹಿಂಗಲ್ಲ ರೀ ಹಿಂಗಾಗ್ಯದ ಅಂತೇಳಿ. ಯಾವುದೂ ಇಲ್ಲ ಅಂದ್ರೆ ಹೆಂಗದು ಹೇಳ್ರಿ? ನಾನು ಒಬ್ಬಾಕಿನ ಅಂದ್ರೆ ನಾನು ಅದೀನಿ, ನಮ್ಮ ಸೆಕ್ರೆಟರಿ ಅದಾರ, ಏನೋ ಸಿಬ್ಬಂದಿ ಅದಾರ.
ಇಲ್ಲ ಇಲ್ಲ, ಮಾಡೋದಿಲ್ಲ ಹೇಳ್ರಿ. ಅವ್ರ ಅವ್ರ ಜೊತೆ ಮಾತಾಡೋದು ಏನಿಲ್ಲ. ನೀವು ಪಾಪ ನೀವ್ರ ಏನ್ ಮಾಡ್ಬೇಕು, ನೀವೇನ್ ಮಾಡೋಕ್ಕಾಗಲ್ಲ. ಇಲ್ಲ ಇಲ್ಲ, ಸರಿ. ಅವ್ರು ಏನು ಮಾತು ಎಲ್ಲರಿಗೂ ಅಪಾರ. ಏನ ಮಾತಾಡಿದಂದ್ರ ಅವ್ರು ಏನು ನೀವೇನ್ ಮಾಡಿದ್ರ
ಅವ್ನು ಇಲ್ರಿ, ಉಸ್ತಿಲ್ರಿ.
ನಮ್ಗೆಲ್ಲರಿಗೂ ಮಚ್ಚಿ ತಗೊಂಡು ಹೊಡಿಲಿ, ಹೊಡಿಸ್ಕೊಂಡು ಮನೆಗೆ ಹೋಗ್ತೀವಿ ನಾವು. ನೋಡ್ರಿ, ನಾನು ನಾನು ಹತ್ತು ಹದಿನೈದು ವರ್ಷ ಆತ ಏನ್ರಿ? ಅಲ್ಲ, ನಿಮ್ಗೆ ಗೊತ್ತೈತಿ, ನಾ ಇಂಥ ಇಂಥದ್ದು ಎಲ್ಲೂ ನೋಡಿಲ್ಲ. ಹಾ, ಇಲ್ಲ, ಕರೆಸ್ರಿ.
ಅವ್ನು ಕೇಳಕ್ ಬಂದಂದ್ರೆ ಹೋಗ ಮೀಟಿಂಗ್ನಾಗ ಪಾಸ್ ಮಾಡಕ್ ಮತ್ತೆ ಸಿಟ್ಟು ಬರ್ಲನ್ರಿ ಗ್ರಾ ಗ್ರಾಮಸ್ಥರಿಗೆ. ಮೊದಲ ನಾವು ನೌಕರಿ ಮಾಡ್ರ ಚೆನ್ನಾಗಿರ್ಬೇಕ್ರಿ ಮೊದಲ.
ನಿಮ್ಗಳು ಮಾತಾಡೋದೇನಿಲ್ಲ, ನಮ್ಗೆ ಕಂಪ್ಯೂಟರ್ ಆಪರೇಟರ್ ಪಡೆಯೋರು ಬ್ಯಾಡ ನೋಡಿ. ಇದಕ್ಕೆ ಮ್ಯಾಗ ಏನು ಇರ್ತಾರೆ ತೊಂದ್ರೆ ಇಲ್ಲ, ನಾವು ಹೆಚ್ಚು ಮಾತಾಡಲ್ರಿ ನಾವು. ಇದಕ್ಕೆ ಮ್ಯಾಗ ಏನೋ ಚರ್ಚೆನ ಮಾಡಂಗಿಲ್ಲ ನಾವು.
ಮಾಡೋನು ಮೊದಲು ಏನೈತಲ್ಲ, ಏನ್ ತಪ್ಪುಗಳಾಗೈತಿ ಸರಿಪಡಿಸೋನು.
ಸರಿ ಸರಿ ಮಾಡೋದು ಬೇಡ್ರಿ, ಸರಿ ಊರನ್ನಕ್ಕೆ
ಎಲ್ಲ
ಸರ್, ನಮ್ಮ ಊರಿಗೆ ಪಂಚಾಯತ್ ಹುಟ್ಟಿ ಎಷ್ಟು ವರ್ಷ ಆಯ್ತಲ್ರಿ? ಒಂದು ದಿವಸ ಏನ್ರ ಒಬ್ಬ ಅಧಿಕಾರಿ ಮೇಲೆ ಅಲಿಗೇಷನ್ ಮಾಡಿದ್ವಿ ನಾವು? ಒಬ್ಬ ಅಧಿಕಾರಿ ಬಂದು ಕಂಪ್ಲೇಂಟ್ ಮಾಡ್ಯಾರ್ರಿ? ಬರೇ ಒಂದಲ್ರಿ, ನಮ್ಮ ಊರು ಸ್ಕೂಲ್ನಾಗ ಉದಾಹರಣೆ ತೋರಿ. ನಮ್ಮ ಊರ ಬಂದಿಲ್ರಿ ಹೆಣ್ಮಕ್ಳು ನೌಕರಿ ಮಾಡ್ಯಾರ ನಮ್ಮ ಊರಾಗ್ರಿ. ಬಂದ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಎರಡು ಮಾತು ಇಂಪಾರ್ಟೆಂಟ್ ಇರ್ತರಿ. ಬಂದಿರಲ್ರಿ, ಏನ್ ನಿಮ್ ಕೆಲಸ ಅನ್ನೋದಿಲ್ಲ ಅಂತಂದ್ರಿ.
ನಾವು ಬಂದವರಿಗೆ ನಾವೇನು ಮಾತಾಡ್ತೀವಲ್ಲ, ಅದೇನು?
ಒಮ್ಮೆ ಗರ್ಭಟಿ ಗಿಡಕ್ಕೆ ಒಂದ್ ರೂಪಾಯಿ ಯೋಗ್ಯತೆ ಇಲ್ಲ, ಅಲ್ಲಿ ಏನೇನೋ ಒಂದ್ ತ್ರಾಸ ಇರ್ತಾವ, ಬಂದಿರ್ತೀವಿ. ಏ ನಮ್ಗೊಂದು ಉತ್ತರ ಕೊಡ್ರಿ, ನಮ್ಮ ನಮ್ಮ ನಾಲ್ಕು ಕಲೆಕ್ಷನ್ ಕೊಡ್ರಿ, ಅದನ್ನ ಹೇಳ್ಬೇಕು. ನೋಡಪ್ಪ ಇಷ್ಟ ಐತಿ, ಹಾ ನಿಮ್ಗಂದ್ರೆ ನಿಮ್ ಕಲೆಕ್ಷನ್ ಇದನ್ನ ನಿಮಗ ಗರ್ಭಟಿ ಕಟ್ಟಿ ಯೋಗ್ಯತೆ ಇಲ್ಲ, ನಾಳೆ ಕೇಳಕ್ ಬರ್ತಿರಲ್ಲ ಅಂದ್ರೆ ಏನ್ರಿ ಇದು ವರ್ಲ್ಡ್?
ತಪ್ಪಾಗತ್ತ ಏನಿಲ್ಲ.
ತೆಗೀರಿ ಅವ್ನ ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಕೂಸ್ರಿ.
ಏನ್ ನೋಡ್ರಿ ಬಂದಿರ್ತಾರ
ನೋಡ್ರಿ, ಎಲ್ಲರ ಮೇಲೂ ಆಪಾದನೆ ಮಾಡಕತ್ತಾರ.
ಅದು ಅದು ಹೆಂಗ್ ಅನ್ಸುತ್ತೆ ಹೇಳ್ರಿ ಅದು?
ಏನಿಲ್ಲ, ತಪ್ಪು ಮಾಡೀವಿ, ಅದನ್ನೆಲ್ಲ ತೋರಿಸ್ಕೊಳ್ರಿ. ಅವರು ಸಿ ಎಸ್ ಆರ್ ಬರ್ಲಿ, ಬಂದಿಂದ ಅವ್ರ ಅವ್ರ ಸಮಕ್ಷಮನ.
ಮನಿ ಬಂದವ ಹಿರಿಯರು ಕೇಳ್ತಾರ, ಇಲ್ರಿ ಹಿಂಗೆ ಬಂದವು, ಹಿಂಗೆ ಜಿ ಪಿ ಎಸ್ ಮಾಡಕ್ ಹೊಂಟೀವ್ರಿ, ಹಿಂಗೆ ಬಂದೈತ್ರಿ, ಹಿಂಗೆ ಬಂದಿಲ್ಲ, ಹಿಂಗೆ ಸಮಸ್ಯೆ ಐತ್ರಿ ಅಂತ ಒಂದು ಮಾತು ಹೇಳ್ಬೇಕು. ಅನಾರು ಹೇಳ್ಬೇಕಂತಿಲ್ಲ, ಇನ್ನೊಬ್ರು ಯಾರಾದ್ರೂ ಅಂತ ಯಾರಿಗೊಬ್ರು ಹೇಳ್ಬೇಕಲ್ಲ. ಕಡೆ ಕಾಲಕ್ಕೆ ಅವ್ರು ಅಜ್ಜಾರು ಹಿರಿಯರಾದ್ರ ಅವ್ರು ಕರ್ಕೊಂಡು ಹೇಳಕ್ ಹೋದ್ರಣ. ಅದು ಬರ್ಲಿಲ್ಲ ಅಂದ್ರೆ ಬರಂಗಿಲ್ಲ ಅಂತಂದು ಹಿಂಗೆ ಪಾಠ ಸೋಕಿಲ್ಲ ಮಾತಾಡಿದ್ರೆ ಯಾರು ಕೇಳ್ತಾರೆ?
ನಮ್ಗೆ ಹೊಡಿತಾರೆ ಇವ್ರು ಊರಾಗ, ಇವರ ಇವರ ಹುಡುಗರ.
ಮೊದಲ ಕೆಲಸ ಮುಖ್ಯ ಅಲ್ಲ, ಮಾತು ಮುಖ್ಯ. ಮಾತು ಚಂದ ಆಡಿದ್ರೆ ಎಲ್ಲರೂ ಸುಮ್ಮಕ್ಕಾರ. ನೀ ಎಲ್ಲ ಕೆಲಸ ಮಾಡಿ ಮಾತು ಚಂದ ಮಾಡಲಿಲ್ಲ ಅಂದ್ರೆ ತೋನ್ ಏನ್ ಮಾಡೋದೈತಿ?
ಇವನಂತೂ ಒಟ್ಟಾರೆ ಸಾಹೇಬ್ರ ಡ್ಯೂಟಿಲಿ ಇಲ್ಲಿ ಬಿಡ್ರಿ, ಸುಮ್ಮನೆ ಗಾಡಿ ತೊಗೊಂಡು ಎದಕ್ಕೆ ಅಡ್ಡಾಡ್ತಾರ ಅವ್ರು? ವೈಯಕ್ತಿಕ ಕೆಲಸ ಇರ್ಬೋದು, ಆನ್ ಡ್ಯೂಟಿ ಮ್ಯಾಗ್ರೆ ಇಲ್ಲಿ ಇರ್ರಪ್ಪ ಅಂತ ನಾವು ಯಾರನ್ನ ಕೇಳ್ಬೇಕ್ರಿ? ಇಲ್ಲಿ ಯಾರೇ ಇರ್ಲಿಲ್ಲಪ್ಪ ಅಂತಂದ್ರೆ ಬಂದಾಗ ಯಾರನ್ನ ಕೇಳ್ಬೇಕ್ರಿ?
ಮುಂಜಾನೆ ಒಂದು ಒಂಬತ್ತು ಹತ್ತು ಗಂಟೆಗೆ ಇಲ್ಲ ಲೋಕಲ್ ಊರಾಗ ಕೆಲಸ ಮಾಡ್ತೀರಿ, ಏನ್ ಬೇರೆ ಊರಾಗ ಬರ್ತೀರಾ ನೀವು?
ಇಬ್ಬರದ್ದು ಇರ್ತಾರೆ ಮೇಡಮ್ ಅವ್ರದವ್ರು ಇಬ್ಬರದು ಒಂದೇ.
ಏ ಕೆಲಕ್ಕೆ ಇರ್ತ್ರಿ?
ಹೆಂಗ್ರಿ ಸರ್?
ಕಂಟಿನ್ಯೂ ರೀ.
ಹಾ? ಒಂದ್ ನಾಲ್ಕು ತಾಸು ಕುಂತು ಮಧ್ಯಾಹ್ನ ಮತ್ತೆ ಹೋದ್ರ ಊರಾಗ ಬರೋದು ರೈತರು ಹೆಂಗಂದ್ರ ಮುಂಜಾನೆ ಬರ್ತಾರ, ಏನ ಕೆಲಸ ಕೇಳೋದು ಮುಂಜಾನೆ ಕೇಳ್ತಾರ. ಮಧ್ಯಾಹ್ನ ಏನು ಇರ್ತೈತೆ ನಾನು ಮಧ್ಯಾಹ್ನ ಯಾರು ಬರಂಗಿಲ್ಲ. ಆಮೇಲೆ ನಿಮ್ಮ ಆಫೀಸ್ ಕೆಲಸ, ಮೀಟಿಂಗ್, ಇನ್ನೊಂದು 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 ಮಾಡ್ಕೊಂತ ಹೋಗ್ಬೇಕಪ್ಪ. ಮುಂಜಾನೆ ಜನರಿಗೆ ಲಭ್ಯ ಆಗ್ರಿ. ನಾಲ್ಕು ಮಾತು ಚಂದಾಗಿ ಮಾತಾಡಿದ್ರೆ ರೈತರು ಬಂದವ್ರು ಇಲ್ಲಪ್ಪ ಹೋಗೋಣ, ಏನು ಕೆಲಸ ಮಾಡಿಕೊಟ್ರು ಬಾ ಅಂದ್ರು, ಕುಂದ್ರಂದ್ರು, ಕೇಳಿದ್ರು ಅಂತ ಹೇಳ್ತಾರೆ. ನೀವು ಬಂದ್ಗಳನ್ನ ಅದ್ಯಾಕೆ ಇದು ಯಾಕಂದ್ರೆ ಮತ್ತೆ ಏನಂತಾರ? ಈಗ ಇಲ್ಲಿ ಐತಲ್ಲ, ನೀವು ಕೆಲಸ ಮಾಡಿಕೊಡೋದು
ಮಂಜಪ್ಪ, ನಿನ್ ಕೈ ನಾಳಲ್ಲೋ ನಾವು, ನಿನ್ ಕೈ ನಾಳಲ್ಲ ನಾವು, ನಮ್ಮ ಕೈ ನಾಳ ನೀವು.
ನಿಮಿಷ, ನಮ್ ಪಾರ್ಟು ಕೇಳ್ರಿ ಸರ್. ನೀವು ಅವ್ರ ಕೇಳತ್ತಿಲ್ಲ, ಒನ್ ವೇದಾಗ ಮಾತಾಡ್ಬಿಡ್ರಿ.
ಏನ?
ಯಾವ ಕಾರಣಕ್ಕೆ ಆ ಮಾತು ಬಂದದ ಅನ್ನೋದನ್ನು ಕೇಳ್ಬೇಕಲ್ಲ ನೀವು. ಬಂದ್ ಕುಂತ ಬಾಯಿಗೆ ಬಂದಂಗ ಮಾತಾಡಕತ್ತ ನನ್ ಜೊತೆ ಬಾಯ್ ಮಾಡತ್ತಿದ್ರು. ಅದಕ್ಕೆ ವಾದ ಯಾಕೆ ಮಾಡ್ತೀಯಪ್ಪ ನೀನ್? ಬಿಲ್ ಮಾಡ್ಬೇಕಲ್ಲ, ಮಾಡ್ತೈತಿ. ವಾದ ಮಾಡ್ಕೊಂತ ಕುಂತ್ರ ಆಗಲ್ಲ, ವಾದ ಮಾಡ್ತೀಯ, ಬಿಲ್ ಬೇಕಾ ಅಂತ ಅಷ್ಟೇ ಕೇಳಿದ್ದು. ಆ ಉದ್ದೇಶ ನಮ್ದು ಅದಿರ್ಲಿಲ್ಲ. ಇವ್ರು ಇಸ್ ಮಂದಿ ಹೇಳಿದ್ದು ನಂಬ್ತೀರಂದ್ರೆ ನಂಬ್ಕೊಂಡು ನಮ್ ನಮ್ ಏನ್ ನೋಡ್ಬೇಕ ನೋಡ್ತೀವಿ.
ಪಂಚಾಯತ್ ಯಾರು ರಿಕ್ವೆಸ್ಟ್ ಕೊಟ್ರಿ ನೀವು ಏನ್ರ?
ಯಾರಿಗೆ ಯಾರಿಗೆ ಬೇಕು?
ಅಲ್ಲಿ ಕೇಳಿ ಒಂದು ಮಾತು ಬಕೆಟ್ ತೂತಾಗ್ತೀವಿ ಅಂತ ಆಗ್ತೀವಿ ಹೇಳ್ತೀರಿ, ಬಕೆಟ್ ಹೊಡ್ರಿ, ಬಕೆಟ್ ಮಾತಾಡ್ತಿರು ಏನ್ರಿ ಮಾತಾಡ್ತೀರಿ?
ಬಕೆಟ್ ಬಂದು ಎಷ್ಟು ವರ್ಷ ಕೊಟ್ರೆ ಕೇಳ್ರಿ.
ಬಕೆಟ್ ಬಂದು ಎಷ್ಟು ವರ್ಷ ಎಷ್ಟು ವರ್ಷ ನೌಕರಿ ಮಾಡಕ್ಕೆ?
ಮಾತಾಡ್ತಾರೆ ಇವ್ರು ಎಲ್ಲ ನಿಮ್ಗೆ ಯಾರು ಮಾಡಿ
ಎರಡು ವರ್ಷ ಆಯ್ತಲ್ರಿ. ಮತ್ತೆ ಹಿಂದ್ ಕತಿ ಹೇಳಿ ಕುಂದ್ರ ಮುಂದ್ ಬರೋದು ಏನು?
ಆಗಿರ್ತೈತಿ, ಈಗ ಅದನ್ನ ಸರಿಪಡಿಸ್ಬೇಕಲ್ಲ. ನಿಮ್
ಸರ್, ಅಲ್ಲಿ ಒಳಗೆ ಮರಿ ಕೊಡಲ್ರಿ, ಅಲ್ಲಿ ಹೋಗಿ ಯಾರು ಮರಿ ಕೊಡಲ್ರಿ ಮೇಡಮ್ ಅವ್ರ.
ಊರಾಗ ಯಾರು ಬರೋಲ್ರಿ ಹೇಳಿ ಸರ್, ಸತ್ತೋದ್ರೆ ಯಾರು ಬರೋಲ್ರಿ?
ನಮ್ಮ ಸಿ ಸಿ ಕ್ಯಾಮ್ರಾ ತೆಗೀರಿ, ರೆಕಾರ್ಡಿಂಗ್ ಅದಾವ. ಯಾರ ಹೆಂಗ ಮಾತಾಡ್ತಾರಲ್ಲ, ನಮ್ ಜೊತೆ ಸೌಜನ್ಯತವಾಗಿ ಬಂದ್ರೆ ಸೌಜನ್ಯತವಾಗಿನೇ ಮಾತಾಡಿವಿ. ಇವ್ರು ಕೇಳ್ತಾರ ಹನ್ನೊಂದ್ ಸಾವಿರ ಬಿಲ್ ಅದ, ಮನಿ ನಳ ಇಲ್ಲ. ಹತ್ತು ವರ್ಷ ಹತ್ತು ವರ್ಷದಿಂದನ ಹತ್ತು ವರ್ಷದಿಂದನ ಇವ್ರು ಬಿಲ್ ಕಟ್ಟಿಲ್ಲ. ಕಂಪ್ಯೂಟರ್ ಉತ್ತಾರ ಕೊಡ್ರಿ, ಲೋನಿಗೆ ಬೇಕಾಗ್ಯದ ಅಂತ ಬಂದ್ರಿ ಸರ್. ಬಿಲ್ ತೆಗಸ್ಕೊಂಡ್ ಬರ್ರಿ. ಅಲ್ಲಿ ಟ್ಯಾಕ್ಸ್ ರಿಸಿಪ್ಟ್ ಸಣ್ಣ ರೈತರು ಬಂದಾಗನೇ ನಾವು ಕೊಟ್ಟಿರಂಗಿಲ್ಲ.
ಹನ್ನೊಂದು ಸಾವಿರ ಐತೆ.
ಏ, ನಿಮ್- ಈಗ ಹೋಗ್ಬಿಡಮ್ಮಲ್ರಿ, ಲೈಟ್ ಎಲ್ಲಿ ಐತ್ ನೋಡ್ಬಿಡಮ್ಮ. ನಾ ಹೋಗಿ ಹೇಳಿ ಬಂದಿನ್ರಿ ನಾನು.
ಅವ್ರ ಮನೆಗೆ ಹೋಗೋದಾರ, ಇವ್ರೇ ಹೋಗ್ಯಾನ್ರಿ.
ಬರ್ರಿ ಇಲ್ಲಿ ತೋರ್ಸಿ.
ಮನೆ ಮಾಡ್ಬೇಕು. ಮೂವತ್ತು ವರ್ಷದಿಂದ ಅವ್ರ ಮನೆಗೆ ಪೈಪ್ ಲೈನ್ ಇಲ್ಲ. ಮೂವತ್ತು ವರ್ಷದ ನಂತರ ಇವಾಗ ಕೇಳಿದ್ರೆ ಮಟೀರಿಯಲ್ ತರಿಸಿ ಮತ್ತೆ ಲೇಬರ್ ಬೇಕಾ ಬೇಡ ರೀ ನಮ್ಗೆ?
ಮೇಡಮರ ರೀ, ಮೇಡಮರ ರೀ, ಬೋಲ್ ಬಿಡ್ರಿ. ಅಲ್ಲಿ ನೀವು ಸಾರ್ವಜನಿಕರು ಕರ್ಕೊಂಡು ಹೋಗ್ರಿ, ಇದು ಮಾಡ್ರಿ. ಸಾರ್ವಜನಿಕರು ಕರೆಸಿ ಕಾಟ ಸುಮ್ಮನೆ ಮಂದಿ ಸಾರ್ವಜನಿಕರು ನಮ್ಮನ್ನ ಕಾಲ್ ಮಾಡ್ಕೊಂಡು ಬಡಿಯಕತ್ತಾರ, ನಮಗೂ ಬಡಿಯಕತ್ತಾರ. ಮೊದಲ ಅವ್ರಿಗೆ ಕೆಲಸ ಹ್ಞೂ ಅಂತ ಕೆಲಸ ಮಾಡ್ರಿ, ಮೊದಲು ಬಡ ಬಡ ತಗೊಂಡು ಒಳಗೆ ಹೋಗ್ರಿ.
ಅದನ್ನ ಕೇಳಿ ನಳದ್ ಕೇಳಿ ಇವ್ರು. ಈಗ ಮೆಂಬರ್ಗಳು ಮೀಟಿಂಗ್ ಠರಾವ್ ಮಾಡಿರಿ, ನೀರಿನ ವಿಚಾರ ಮಾಡ್ತೀರ, ನೀವು ಠರಾವ್ ಮಾಡ್ತೀರಿ, ಏನೂ ಕೇಳಂಗಿಲ್ಲ ಅಂತ.
ಬರೀ ಅದ್ ಮೊದಲು ಒಳಗೆ ಹೋಗಿ.
ಕಮಿಟಿ ಹೇಳಿದ್ರೆ ನೀವು ಏನ್ ಬೆಲೆ ಕೊಡ್ತೀರಿ ಕಮಿಟಿಗೆ?
ದನ ಶೆಡ್ ಹೆಂಗ್ ಕಟ್ಬೇಕು? ದನ ಶೆಡ್ ಹೆಂಗ್ ಕಟ್ಬೇಕಲ್ರಿ? ಮೂರ್ ಫೂಟ್ ಗೋಡೆ ಕಟ್ಬೇಕು.
ಬಿಲ್ ಕೊಡೋದು ಬ್ಯಾಡ್ರಿ ನಮಗ, ಬಿಲ್ ಕೊಡೋದು ಬೇಕಾಗಿಲ್ಲ ನಮಗ. ಬಿಲ್ ಕೊಡೋದು ಬೇಕಾಗಿಲ್ಲ.
ಮತ್ತೆ ಎದಕ್ ಕೇಳಕ್ ಬಂದಿದ್ರಿ?
ಬರಲ್ಲ ಅಂತ ಹೇಳ್ಬೇಕ್ರಿ.
ಮತ್ತೆ ಎದಕ್
ಬರಲ್ಲ ಅಂತ ಹೇಳ್ಬೇಕು ನಾವು.
ಕೇಳ್ರಿ ಸರ್.
ಬರಲ್ಲ ಅಂತ ಹೇಳ್ಬೇಕು.
ಮಾತಾಡಿ.
ಮುಂದಾರಿ ನೀವು ಒಬ್ರು ನಮಗ.
ಬಂದ್ವಿ ನಾವಿಲ್ಲಿ?
ಹೇಳ್ತೀವಿ ನಾವು.
ರೀ ಮೇಡಮರ,
ಕಟ್ಕೊಂಡಾರಿ. ವರ್ಷಕ್ಕೆ ಅವ್ರ ಬೆಡ್ರೂಮ್ ಮಾಡ್ಕೊಂಡ್ರೆ
ಮೇಡಮರ ರೀ, ಈ ಕಟ್ಟುವ
ಯಾರ್
ಈ ಕಟ್ಟುವ ನಿಮ್ಮ ಸಿಬ್ಬಂದಿ
ಯಾರ್ ಕೇಳ್ಯಾರ್ರಿ ಅವ್ರು?
ಹಿಂಗ ಹಿಂಗ ಬರಲ್ಲ, ಹಂಗ ಬರಲ್ಲ ಅಂತ ಹೇಳ್ತಿರಲ್ಲ, ಒಬ್ರು ಯಾರು ಹಂಗ್ ಮಾಡಿ, ಹಿಂಗ್ ಹಾಕಿದ್ರೆ ನೀವು ನಿಮ್ಮ ಸಿಬ್ಬಂದಿ ಕಳ್ಸ್ರಿ, ಹಿಂಗ್ ಮಾಡ್ರಿ ಅಂತ ಕಳ್ಸ್ರಿ.
ಬಂದು ನೋಡಲ್ಲ, ಎಲ್ ಎಂ ಆರ್ ಹಾಕಿರ್ತೀರಿ. ಅಂದ್ರೆ ಎಲ್ ಎಂ ಆರ್ ಹಾಕಿರ್ಬೇಕು.
ಆಸ್ ಪರ್ ಗೈಡ್ಲೈನ್ಸ್ ಏನ್ ಕಟ್ಟಬೇಕಾ ಕಟ್ಟಬೇಕಾ ಕಟ್ಟಬಾರ್ದ್ರಿ?
ನಮ್ಮೇಲೆ ಏನ್ರ ಆಗ್ಲಿ, ಅವ್ರ ಏನ್ ಮಾಡ್ಯಾರಿ?
ನಾ ಏನ್ ಮಾಡಿ ನಾ ಏನ್ ಮಾತಾಡಿ ಹೇಳೋದ್ರಿ ಅವ್ರ್ನ.
ಅವ್ರು ಏನ್ ಮಾಡ್ರಿ ಹೇಳಿ?
ನಿಮ್ ರೆಕಾರ್ಡಿಂಗ್ ಕೊಡ್ರಿ.
ಏನ್ ಮಾಡ್ರಿ?
ಏ, ಸ- ನೋಡ್ರಿ, ನನಗೆ- ನಾ ಇಲ್ಲ ಸಾಯಲಕ್ರಿ. ನಾ ಸಾಯಲಕ್ಕ. ಜನರಿಗೆ ತೊಂದ್ರೆ ಆಗ್ಬಾರ್ದು, ಅಷ್ಟೇ ಮತ್ತೇನಿಲ್ಲ. ನಾ ಕೇಳೋದು ಒಂದೇ.
ಅವ್ರು ಏನ್ ಮಾಡ್ರಿ ಅವ್ರು? ಅವ್ರು ಏನ್ ಮಾಡ್ರಿ?
ಅಲ್ರಿ, ನನಗೆ ಮಾತಾಡ್ತಾರೆ, ಮತ್ತೆ ಉಳ್ದವ್ರಿಗೆ ಏನ್ ಮಾತಾಡೋದು ಏನ್ ಗ್ಯಾರಂಟಿ ಐತಿ ಇವ್ರು?
ನಮಗೆ ಏನೇ ಗೊತ್ತಿಲ್ಲ, ನಮ್ಮ ಹಾಳಾಗಿ ಹೋಗಲ್ಲ. ಅವ್ರ ಏನ್ ಮಾಡ್ಯಾರ ಅಂತ ಪ್ರಶ್ನೆ ಕೊಡಲ್ಲ ಮೊದಲ. ಬರ್ಲಿ, ಅವರು ಬರ್ಲಿ.
ನೋಡೋಣ.
ಅವ್ರ ಏನ್ ಮಾಡ್ಯಾರ ನೋಡ್ರಿ, ಅವ್ರು ನಮ್ಮ ಹಿರಿಯರು ಏನ್ ಮಾಡ್ಯಾರ?
ನಾ ಏನ್ ಮಾಡಿ
ಅವ್ರು ಫಸ್ಟ್ ಅದನ್ನ ಫಸ್ಟ್ ತೋರ್ಸಂತ ಹೇಳ್ರಿ, ಆಮೇಲೆ ಅದು ವಿಚಾರ.
ನಾವು ನಾವು ಬಾ ಬರಬಾರ್ದು ಮೊದಲೇ ಮಾತು.
ಏನಾತ್ರಿ ಅವ್ರನ್ನ ಕೇಳ್ರಿ.
ಅವ್ರಿಗೆ ಏನ್ ಬೇಕು ಅನ್ನ ಮಾತಾಡಿವಂತ ನಾ ಏನ್ ಮಾತಾಡಿ ಅವ್ನು ಹೇಳ್ಬೇಕು.
ಪಂಚಾಯತಿ ಕದ ಹಾಕಿದ್ದವ್ರ ಜನರ ಜೊತೆ ಸರಿಯಾಗಿ ಸ್ಪಂದನೆ ಮಾಡೋದಿಲ್ಲ, ಯಾರಿಗೂ ಸರಿಯಾಗಿ ಮರ್ಯಾದೆ ಕೊಡಂಗಿಲ್ಲ, ಸರಿಯಾಗಿ ಕೆಲಸ ಮಾಡಂಗಿಲ್ಲ, ಸರಿಯಾಗಿ ಕೆಲ್ಸಕ್ಕೆ ಬರ ಬರೋದಿಲ್ಲ.
ಮನಿ ರದ್ದು ಮಾಡ್ತಾರಿ,
ಮನಿ ಬಿಲ್ ಕೇಳಕ್ ಬಂದಂದ್ರೆ ನಿಮ್ಮ ಮನಿ ರದ್ದು ಮಾಡ್ತೀನಿ ಅನ್ನೋದು. ಅವ್ರು ಯಾರು ಎನ್ ಆರ್ ಜಿ ಕೆಲಸ ಕೇಳಕ್ ಬಂದಂದ್ರೆ ನೀ ಎನ್ ಆರ್ ಜಿ ಕೆಲಸ ನಾಲ್ಕು ವರ್ಷ ಮೇಟ್ ಮಾಡಿದ್ರು ನಾನು ಕಿತ್ತು ನನ್ನ ಪವರ್ ಐತಿ, ಕಿತ್ತೈತೀನಿ ಅಂತೇಳಿ ಅನ್ನೋದು.
ಕಿತ್ತು ಹೋಯ್ತೀನಿ ನನ್ನ.
ಯಾರ ಜೊತೆ ಸರಿಯಾಗಿ ಸ್ಪಂದನ ಇಲ್ಲ.
ಇವ್ನು ಪವರ್ ಐತಿ ಸರ್, ಲೈಟ್ ಕಟ್ ಮಾಡನ್ರಿ, ನಾಳೆ ಹುಟ್ಟಿ ಬಂದ್ ಮಾಡನ್ರಿ.
ಏನ್ರಿ ಈ ತರ ಇದ್ದಾರು ನಮ್ಗೆ ಪಿ ಡಿ ಒ ಬೇಡ, ಅವ ಮಂಜಾನು ಬೇಡ ನಮಗೆ.
ನಾವ್ ಮನೆ ಬರ ಇದ್ದಿದ್ದು ಆಗಲ್ಲ.
ಅದನ್ನೇನ್ರ ನೀವು ಹೊತ್ಕೊಂಡು ನಾವು ಬೇರೆ ಕಡೆ ಕಳಿಸಿ ಬೇರೆ ಹಾಕಿ ಕೊಡ್ತೀವಿ ಅಂತಂದ್ರೆ ನಾವು ಹೇಳ್ತೀವಿ. ಇಲ್ಲಿಲ್ಲ ಅಂದ್ರೆ ಸಿ ಎಸ್ ಕರ್ಸಿ ನಾವು ಇಲ್ಲೇ ಇರ್ತೀವಿ, ಮೂರು ದಿನ ಇರ್ಲಿಕ್ಕೆ ಇಲ್ಲೇ ಇರ್ತೀವಿ. ಆಗೋಲ್ಲ. ನಾವು ಯಾರ ಮನ್ಸಿಗೂ ನೋವು ಮಾಡಬಾರ್ದು ನಾವು ನಡ್ಕೊಂಡ್ ಬಂದೀವ. ನಮಗೊಂದು ಅಪವಾದ ಕೊಡ್ತಾರಂತ ಮತ್ತೆ ನಾವು ಇದ್ದರೆ ಏನು ಸಾರ್ಥಕ? ಎಲ್ಲ ಹೇಳ್ಕೊತ ಮಾಡ್ಕೊತ ಬಂದೀವ್ರಿ. ಈಗ ನಮ್ಮಲ್ಲಿ ಮಿಕ್ಬಿಟ್ಟೈತ್ರಿ ಇವರು ಪಿ ಡಿ ಒ ಆತು ಮತ್ತು ಕಂಪ್ಯೂಟರ್ ಆಪ್ರೇಟರ್. ಯಾರು ಸರ ಸರ ಪ್ರಾಬ್ಲಮ್ ಏನು ಕೆಲಸನ ಮಾಡೋದಿಲ್ಲ, ಜನರ ಜೊತೆ ಸ್ಪಂದನ ಇಲ್ಲ ಸರ. ಏನರ ಬಿಲ್ ಕೇಳಕ್ ಬಂದಂತಂದ್ರ ಅದು ನೀನು ಸ ಚಂದ ಮಾತಾಡಿ ಸರಿ, ನಿನ್ನ ಬಿಲ್ ಏನು ಬೇಕಂದ್ರೆ ರದ್ದು ಮಾಡಕ್ ನನ್ನ ಪವರ್ ಐತಿ, ನಾ ಮಾಡ್ತೀನಿ. ನಿನ್ನ ಮನೆ ಬಿಲ್ಲಲ್ಲ. ಹ್ಞೂ ಸರ್. ಇಲ್ಲ ಸರ್, ತಾವು ಬ ತಾವು ಬರ್ಬೇಕು ತಾವು ಬರ್ಬೇಕು ಸರ. ಬಂದ್ರೆ ಅದೊಂದು ಇದಾಕ. ಹ್ಞೂ ಸರ್. ಒಟ್ಟು ಏನಾರು ಮಾಡಿ ನೀವು ಅದು ಕಳಿಸ್ತೀವಿ ಅಂತಂದ್ರೆ ನಾವು ಹೇಳ್ತೀವಿ ಸರ್. ತಮ್ಮ ಭರವಸೆ ಮೇಲೆ ನಾವು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೀವಿ ಸರ್. ಹಂಗಾರೆ ನಮ್ಮ ಇನ್ನೊಬ್ರು ಹಿರಿಯರು ಸರ್, ಸ್ವಾಮಿಗಳು ಅವ್ರ ತಟ್ಟೆ ಒಂದೇ. ಆಯ್ತು ಆಯ್ತು ಸರ್, ಓಕೆ ಓಕೆ ಸರ್, ಈಗ ಕೊಡ್ತೀವಿ.
ನೋಟ್ ಮಾಡ್ಕೊಂಡು ರಿಪೋರ್ಟ್ ಕೊಡು, ನಾ ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳ್ಯಾರ. ಅದಕ್ಕೆ ನಾಲ್ಕಿನ ದೊಡ್ಡ ಸಾಹೇಬರು ಡಿಸಿಷನ್ ತೊಗೊಂಡಾರ. ಈಗ ಆಲ್ರೆಡಿ ಅದು ವಿಷಯ ನಡೆದಿದ್ದು ಹಿರಿಯರಿಗೂ ಗೊತ್ತೈತೆ. ಅವು ಸ್ವಲ್ಪ ಕಾನೂನಾತ್ಮಕ ತೊಡಕುಗಳಿದ್ದು, ಯಾಕಂದ್ರೆ ಈಗ ನಮಗೆ ಪಿ ಒ ಸರ್ಗೆ ನೇರವಾಗಿ ಅಧಿಕಾರ ಇರಲಿಲ್ಲ, ಸರ್ಕಾರ ಮಟ್ಟದಾಗ ಇತ್ತು. ಈಗ ಅದು ಸ್ವಲ್ಪ ಕೋರ್ಟಿಗೆ ಸ್ಟೇ ಆಗಿದ್ದಕ್ಕೆ ಕ್ಲಿಯರ್ ಮಾಡ್ಕೊಂಡಾರ. ಈಗ ಅದು ಕ್ಲಿಯರ್ ಮಾಡ್ಕೊಡ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ನಿಮ್ಗೆ ಏನು ಸಮಸ್ಯೆಗಳಿದ್ರು ಒಂದು ನನ್ನ ಪಟ್ಟಿ ಮಾಡಿಕೊಡ್ರಿ, ಅದನ್ನ ರಿಪೋರ್ಟ್ ಹಾಕಿ
ಸಾಹೇಬ್ರ, ಅವತ್ತು ನೀವು ಬಂದ್ರಿ, ನೀವು ಹೇಳಿದ್ರಿ, ಆಯ್ತಪ್ಪ ಅಂತ ನೀವು ಹೇಳಿದ್ರಿ. ಆ ಕಂಪ್ಯೂಟರ್ ಇವ್ನು ಜಾಬ್ ಕಾರ್ಡ್ ಕೊಟ್ಟು ಒಂದು ವರ್ಷ ಐತೆ.
ನಾಲ್ಕು ವರ್ಷ ಆತು. ಒಂದ್ ವರ್ಷ ಅಲ್ಲ, ನಾಲ್ಕು ವರ್ಷ. ಜಾಬ್ ಕಾರ್ಡ್ ಮಾಡಕ್ ನಾಲ್ಕು ವರ್ಷ.
ಅಲ್ಲ, ಈ ಯಾರು ಹಾಳಾಗತ್ರಿ ಸರ್? ಆ ಬಡ್ರು ಬದುಕ್ತಾರಿಲ್ರಿ
ಅಲ್ಲಿ ದನ್ ಕೊಟ್ಟಿರಿ ಬಿಲ್ ಮಾಡಂತಂದ್ರ ದನ್ ಕೊಟ್ಟಿರಿ ಬಿಲ್ ಏನಂತಾರೆ, ಬಿಲ್ಡಿಂಗ್ ಕಟ್ಟ ಕಟ್ಟ ಇಲ್ರಿ,
ಆಯ್ತು ಆಯ್ತು ಬಿಡು.
ಈಗ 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 ಒಂದ್ ನಿಮಿಷ ಕೇಳಿ, ವಿಷಯ ನನಗೆ ಗೊತ್ತವ.
ಮಾತಾಡನ್ರಿ, ಅವ್ರಿಗೆ ಗೊತ್ತಾಗ್ಬೇಕಿಲ್ರಿ.
ನಾನು ಎರಡು ಮೂರು ಸಲ ಬಂದೀನಿ, ಇವ್ರಿಗೆಲ್ಲ ಭೇಟಿಯಾಗಿ ಸ್ಪಂದನೆ ಮಾಡೀನಿ. ಈಗೇನಿಲ್ಲ, ಒಂದು ಸರ್ಕಾರಿ ಕಚೇರಿಗೆ ನಮ್ಮದೇ ಆದಂಥ ಊರು, ನಮ್ಮದೇ ಆದಂಥ ಪ್ರೆಸ್ಟೇಜ್ ಇರ್ತದೆ, ಆ ರೀತಿ ಮಾಡೋದು ಬೇಡ. ಈಗ ನಿಮ್ಗೆ ಏನವ ತಪ್ಪುಗಳು ನಮ್ಮ ಸಿಬ್ಬಂದಿಯಿಂದಾಗಲಿ ಅಥವಾ ನಮ್ಮ ಪೀಡನಿಂದಾಗಲಿ ಅಥವಾ ನಮ್ಮಿಂದ ಏನೋ ತಪ್ಪುಗಳಾಗಿದ್ರೆ ಒಂದು ಪಟ್ಟಿ ಮಾಡಿಕೊಡ್ರಿ. ಆ ಪಟ್ಟಿನ ರಿಪೋರ್ಟ್ ಕಳಿಸ್ತೀನಿ.
ಸಾಹೇಬ್ರ. ನೀವು ಬಂದ್ ಇಷ್ಟು ವರ್ಷ ಆತ್ರಿ, ಮೊದಲಿಂತ್ರನದಿಲ್ಲಿ ಒಂದ್ ದಿವ್ಸ ನಿಮ್ಗೆ ಏನಾರ ನಮ್ಮ ಊರ್ಲಿಂತ್ರ ಒಂದು ಕಂಪ್ಲೇಂಟ್ ಬಂತಂದ್ರಿ ಸರ್, ಒಂದರ ಬಂದತ್ರಿ ನಿಮ್ಮ ಹತ್ರ?
ಅವ್ರು ಯಾವಾಗ ಇದ್ರಾಗ ಅದಾರ, ನಾವು ಸಣ್ಣ ಅದಾರ. ಅಲ್ಲಿ ಏನ್ರ ಅಮರಾವತಿ ಏನ್ರ ಬಂದತ್ತನ್ರಿ? ನಾವು ಅಧಿಕಾರ ಇದ್ದಾಗನ ಬಂದೀವಿ, ನಿಮ್ಮ ಹತ್ರಕ್ಕೆ ಏನಾರ ಬಂದಿತ್ರೆ ಸಮಸ್ಯೆ?
ಅಲ್ರಿ, ನಾ ಪಟ್ಟಿ ಮಾಡಿ ಕಳ್ಸಿದ್ವಿ ಸಾಹೇಬ್ರ. ಈಗ ನಾವು ಪಟ್ಟಿ ಮಾಡಿ ಕಳ್ಸಿದ್ರಿ
ಒಳಗೆ ಬರಕ್ ನಮ್ಗೆ ಉತ್ತರ ಬರೋ ಕಾಲಾವಕಾಶ.
ಇಲ್ಲ ಇಲ್ಲ, ಈ ಸಾಹೇಬ್ರು ಮಾತಾಡಿದ್ರು, ದೊಡ್ಡ ಸಾಹೇಬ್ರು ಇವತ್ತು ಅಲ್ಲಿ ಮೀಟಿಂಗ್.
ಇಲ್ರಿ, ನಮ್ಮ ಬೇಡಿಕೆ ಏನಂದ್ರೆ
ಅಲ್ಲಿ ಕಾಲಾವಕಾಶ ಒಳಗೆ ನಮ್ಗೆ ಉತ್ತರ ಬರೋ ಕಾಲಾವಕಾಶ.
ಅವ್ರೇನ್ರ ಅಲ್ಲಿ ಒಂದ್ ವಾರ ಒಂದ್ ವಾರ ಒಂದ್ ಕಾಲ್ ಒಂದ್ ವಾರ ಅಟ್ಟ ಕಾಲಾವಕಾಶ ಕೊಡಲಿಲ್ಲ ಅಂದ್ರೆ ಮತ್ತೆ ನಮಗೆ ಕೊಡಲ್ಲ. ಟ್ರಾನ್ಸ್ಫರ್
ಯಾಕೆ ಬಾ, ಎಲ್ಲಾರ್ದು ಒಪ್ಪಿಗೆ ಐತಿಲ್ಲ?
ಏನು ಒಪ್ಪಿಗೆ ತೆಗೀರಿ, ಒಪ್ಪಿಗೆ ಏನಿದೆ?